ಏನಾದ್ರು subsidy ಏನಾದ್ರು ಸಿಗುತ್ತಾ ಈಗ ರೈತರುಗಳಿಗೆ?
Milking machine ಸರ್ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದೀವಿ ಸರ್.
ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು?
ಅಭಿಷೇಕ್ ಸರ್.
ಸರ್, ಇದು ರೈತನ ಮನೆ ಅಂತ ನೋಡಿದೆ.
ಹಾಂ ಸರ್.
ಸೊ ಏನು ಕಾನ್ಸೆಪ್ಟ್ ಏನಿದು?
ಸರ್, ಎಲ್ಲಾ ತರ ರೈತರಿಗೆ ಉಪಯೋಗಿಸೋ agriculture equipments ಮತ್ತೆ ಮಿಷಿನರಿಗಳು, ಅಗ್ರಿ ರೈತರಿಗೆ ಏನ್ ಬೇಕು ಎಲ್ಲಾ ಸಾಮಗ್ರಿಗಳು ತಗೋತವೆ ಸರ್.
ಹಾ, ರೈತರಿಗೆ ಏನ್ ಬೇಕೋ ಎಲ್ಲ ಸಾಮಗ್ರಿಗಳು, ವೀಡರು, ಹಾ ಹಾ
ಎಲ್ಲಾ ತರ ವೀಡರ್ಗಳು, ಟಾರ್ಪಲ್ಲು, P V C pipe, drip pipe, A to Z ಎಲ್ಲ ಐಟಮ್ ಸಿಗುತ್ತೆ, ಎಲ್ಲಾನು ಸಿಗುತ್ತೆ.
okay, ಚಾಪರ್, ಓಕೆ. ಏನಾದ್ರು subsidy ಏನಾದ್ರು ಸಿಗುತ್ತಾ ಈಗ ರೈತರುಗಳಿಗೆ?
Milking machine ಸರ್ ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದೀವಿ ಸರ್. ಸಬ್ಸಿಡಿ ರೇಟ್ ಏನ್ ಏನ್ ಬರುತ್ತೆ ಆ ರೇಟ್ಗೆ ಮಿಷಿನರಿ ಕೊಡ್ತಾ ಇದೀವಿ.
ಹೋಲ್ಸೇಲ್ ರೇಟ್, ಹಾ, ಆ ರೇಟ್ಗೆ ಮಿಷಿನರಿ ಕೊಡ್ತಾ ಇದ್ದೀರಾ.
ಹೌದು ಸರ್.
ನಿಮ್ಮಲ್ಲಿ ಏನು ಫಾಸ್ಟ್ ಮೂವಿಂಗ್ ರೈತರುಗಳು ಏನು ತಗೊಳ್ಲಿಕ್ಕೆ ಬರ್ತಾರೆ?
ಸರ್, ಇವಾಗ ಮಿಲ್ಕಿಂಗ್ ಮಿಷಿನ್ ಜಾಸ್ತಿ ಓಡುತ್ತೆ, ಚಾಪ್ ಕಟರ್ಗಳು, ಬ್ರಷ್ ಕಟರ್ಗಳು ಎಲ್ಲ ಓಡ್ತವೆ ಸರ್.
ಮಿಲ್ಕಿಂಗ್ ಮಿಷಿನ್. ಹಾ, ಓಕೆ. ಏನ್ ಕಾಸ್ಟ್ ಇದೆ ಸರ್ ಇದು?
ಸರ್ ಇಪ್ಪತ್ತೊಂದು ಸಾವಿರ.
ಇಪ್ಪತ್ತೊಂದು ಸಾವಿರ.
ಹಾ ಸರ್,
ಈಗ ನಾವು ಗೌರ್ಮೆಂಟ್ ಅಲ್ಲಿ ಏನಾದ್ರು ಸಬ್ಸಿಡಿ ಕೊಡ್ತಾರೋ ಅದಕ್ಕಿಂತ ನೀವು ಸೇ ಸೇಮ್ ಕಡಿಮೆ.
ಕಡಿಮೆ ಇದೆ. ಹಾ ಸರ್,
ಈಗ ನಾನು ಈ ಕಡೆ ಬಂದೆ, ಈಗ ಮಿಲ್ಕಿಂಗ್ ಮಿಷಿನ್ ಅಂತ ಹೇಳಿದ್ರಿ ಅಲ್ವಾ?
ಹೌದು ಸರ್.
ಸೊ ಈಗ ಏನೇನ್ ರೇಟ್ ಇದೆ ಸರ್ ಈಗ?
ಸರ್, ಇದು three in one milking machine ಮೂವತ್ತ್ಮೂರು ಸಾವಿರ ಆಗುತ್ತೆ.
ಹಾ, ಮೂವತ್ಮೂರು ಸಾವಿರ.
ಒಂದ್ ಎಚ್ ಪಿ ಮೋಟ್ರು, ಆ ಏಳುವರೆ ಎಚ್ ಪಿ ಇಂಜಿನು, ಮತ್ತೆ ಪ್ರೆಷರ್ ವಾಷರು, ಅದಕ್ಕೆ ಇಪ್ಪತ್ತೈದು ಮೀಟ್ರು ಓಸ್ ಪೈಪ್ ಬರುತ್ತೆ, ಮತ್ತೆ ಹತ್ತು ಮೀಟ್ರು ಬ್ಲಾಕ್ ಪೈಪ್ ಬರುತ್ತೆ.
ಓಕೆ ಓಕೆ ಓಕೆ
ಹಾಂ ಹೌದು ಸರ್.
ಓಕೆ ಇಷ್ಟೆಲ್ಲ ಕೊಡ್ತೀರಾ? ವಾರಂಟಿ ಎಲ್ಲ ಏನಿದೆ ಸರ್ ಇದು?
ಒಂದು ವರ್ಷ ಸರ್.
ಒಂದು ವರ್ಷ ವಾರಂಟಿ.
ಹೌದು ಸರ್,
ಯಾವುದೇ ಈಗ ಬೇರೆ ಬೇರೆ ಇದಕ್ಕೆ ಬೇರೆ ಬೇರೆ ವಾರಂಟಿ ಇರುತ್ತೆ.
warranty sir.
ಇದು ಬಂದ್ಬಿಟ್ಟು milking can, milking machine can.
Milking machine can ನಮ್ಮ ಹತ್ರ ಒಂದ್ ಎಚ್ ಪಿ, ಎರಡು ಎಚ್ ಪಿ, ಹಾಫ್ ಎಚ್ ಪಿ ದಿಂದನೂ ಸಿಗುತ್ತೆ.
ಹಾ, ಹಾಫ್ ಎಚ್ ಪಿ ಇಂದ ಕೂಡ ಸಿಗುತ್ತೆ.
ಹೌದು ಸರ್.
ಸೊ ಇದೆಲ್ಲ ಏನ್ ಮಿಷನ್ ಸರ್ ಇದು?
ಇದು ವುಡ್ ಚಾಪರ್ ಅದು.
Chop cutter, wood chopper.
ಹೌದು, ವುಡ್ ಚಾಪರ್. ಹಾ, ಗೋದಾಮ್ ಬಟ್ಟೆ ಎಲ್ಲ ಪುಡಿ ಮಾಡ್ತದೆ.
ಈ ಕೊದ್ಮಟ್ಟೆ ಎಲ್ಲ ಹಾಕಿದ್ರೆ ಪುಡಿ ಮಾಡುತ್ತಲ್ಲ ಅದ.
ಹೌದು ಹೌದು.
ಏನಿದೆ ಸರ್ ಇದು ಕಾಸ್ಟ್?
ಇದು ಬಂದು ಫಿಫ್ಟಿ ಸರ್, ಐವತ್ತು ಸಾವಿರ.
ಐವತ್ತು ಸಾವಿರ ಇದೆ. ಇದು ಬಂದ್ಬಿಟ್ಟು ಟ್ರಾಲಿ, ಟ್ರಾಲಿ.
ಟ್ರಾಲಿ,
ಇದು ಬಂದ್ಬಿಟ್ಟು ವೀಡ್ ಕಟ್ಟರ್ ಅಲ್ಲ, weed cutter, brush cutter.
brush cutters,
So ಈ ರೀತಿ ಎಲ್ಲ ಒಂದು ಕೃಷಿಗೆ.
ಏನ್ ಸಂಬಂಧಪಟ್ಟರು ಟಾರ್ಪಲ್ ಸಹಾಯದಿಂದ ಸಿಗುತ್ತೆ ಸರ್.
ಹಾ, ಸೊ ನಿಮ್ಮೊಂದು ಶಾಪ್ ಎಲ್ಲಿ ಬರುತ್ತೆ ಸರ್?
ಸರ್, ನಮ್ದು ಜಕ್ಸನದಲ್ಲಿ ಒಂದಿದೆ, ಸಾತ್ನೂರಲ್ಲಿ ಒಂದಿದೆ. ಹಾ, ಸಾತ್ನೂರ್ ಎನ್ ಎಸ್ ನರ್ಸರಿ ಪಕ್ಕ, ಸಾತ್ನೂರಲ್ಲಿ T V S showroom opposite.
ಸಾತ್ನೂರಲ್ಲಿ ಒಂದು ಜಂಕ್ಷನ್. ಓಕೆ, ನಿಮ್ಮ Okay phone number ಹೇಳ್ತೀರಾ ತಮ್ಮದು?
Eight zero double eight nine eight three zero five four.
Thank you.
Okay sir.